ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇವತ್ತು ಹ್ಯಾಪಿ ಸಂಡೇ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಏನಪ್ಪ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಇವತ್ತು ಮಹಾತ್ಮ ಗಾಂಧಿ ಉದ್ಯಾನವನ ಶಿವಮೊಗ್ಗಕ್ಕೆ ಬಂದಿದ್ದೀನಿ. ಇವತ್ತು ಗಾಂಧಿ ಪಾರ್ಕ್ ಹೋಗ್ತಾ ಇದ್ದೀನಿ. ಇವತ್ತು ಗಾಂಧಿ ಪಾರ್ಕಲ್ಲಿ ಏನೆಲ್ಲ ವಿಶೇಷತೆ, ನಮ್ಮ ಗಾಂಧಿ ಪಾರ್ಕ್ ಒಳಗಡೆ ಏನೆಲ್ಲ ವಾತಾವರಣ ಎಲ್ಲ ಹೇಗಿದೆ ಅನ್ನೋದು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಅಂತ ಹೇಳ್ತಾ ಇದ್ದೀನಿ ಇವತ್ತು ನಿಮಗೆ. ನೋಡಿ ಫ್ರೆಂಡ್ಸ್, ಇದೇ ಟಿಕೆಟ್ ದೊರೆಯೋ ಸ್ಥಳ. ಮಾರ್ನಿಂಗ್ 9ರಿಂದ ಸಾಯಂಕಾಲ 6:30ವರೆಗೂ ಲಾಸ್ಟ್ವರೆಗೂ ಇರುತ್ತೆ. ಹೋಗ್ತಾ ಇದ್ದೀನಿ, ಟಿಕೆಟ್ ತೊಗೋತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ ಮೇಡಮ್? 10 ರುಪೀನಾ? ತೊಗೊಳ್ಳಿ ಮೇಡಮ್. ಟಿಕೆಟ್ ಕೊಡ್ತೀರಲ್ಲ ನೋಡಿ, ಗೂಗಲ್ ಪೇನೂ ಮಾಡ್ಬೋದು ಇಲ್ಲಿ. ಗೂಗಲ್ ಪೇ ಮಾಡ್ಬೋದು. ಟಿಕೆಟ್ ತೊಗೋತಿದ್ರೆ ಟಿಕೆಟ್ ಕೊಡ್ತಾಯಿದ್ದಾರೆ. ಈಗ ಒಳಗಡೆ ಎಂಟ್ರಿ ಆಗಬೇಕು ನಾನು. ಟಿಕೆಟ್ ಕೊಟ್ಟಾಯಿತು, ಈಗ ಹೋಗ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿದೆ ಮುಂಜಾನೆ ಮತ್ತು ಸಂಜೆ ವಾಯುವಿಹಾರಕ್ಕೆ ಬರುವವರು ಕಡ್ಡಾಯವಾಗಿ ಪಾಸು ತೆಗೆದುಕೊಳ್ಳಬೇಕು ಅಂತ ಬೋರ್ಡ್ ಹಾಕಿದ್ದಾರೆ. ಒಳಗಡೆ ಎಂಟ್ರಿ ಆಗಬೇಕಾದ್ರೆ ಇದು ಸೂಚನೆಗಳು ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್ ನಿಮಗೆಲ್ಲರಿಗೂ. ಬನ್ನಿ ಫ್ರೆಂಡ್ಸ್, ನೋಡ್ಕೊಬರೋಣ ಹೇಗೆಲ್ಲ ಇದೆ ಅಂತ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗ್ತಾ ಇದ್ದೀನಿ. ಹೇಗೆಲ್ಲ ಇದೆ ನಮ್ಮ ವಾತಾವರಣ ನಮ್ಮ ಶಿವಮೊಗ್ಗದಲ್ಲಿ. ಗಾಂಧಿ ಪಾರ್ಕ್ ಅಂತ ಕರಿತೀವಿ. ಒಳ್ಳೆ ವಿಶಾಲವಾದ ವಾತಾವರಣ. ಇಲ್ಲಿ ವಾಕ್ ಮಾಡುವಂಥ ಜಾಗ ಇದೆ, ಮತ್ತು ಎಲ್ಲ ಫೆಸಿಲಿಟಿ ಇದೆ. ಇಲ್ಲಿ ಕೂತ್ಕೊಳ್ಳುವಂಥದ್ದು ಮತ್ತು ಇಲ್ಲಿ ವಿಡಿಯೋ ಮಾಡುವಂಥದ್ದು ತುಂಬ ಪ್ಲೇಸಸ್ಗಳು ಇದೆ. ಮತ್ತು ಇಲ್ಲಿ ಬುಲೆಟ್ ಟ್ರೈನ್ಗಳು ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಬುಲೆಟ್ ಟ್ರೈನ್ ಅಂತಂದರೆ 50 ರುಪೀಸ್ ಇಲ್ಲಿ ಫೀಸ್ ಕಟ್ಟಬೇಕು. ಒಳಗಡೆ 50 ರುಪೀಸ್ ಕಟ್ಟರೆ ಒಂದು 10 ಮಿನಿಟ್ ಒಂದು ರೌಂಡ್ ಹಾಕೋ ಬರ್ತಾರೆ. ಏನು ಅಂದರೆ ಇಲ್ಲೆಲ್ಲ ಫುಲ್ಲು ಪಾರ್ಕಿಂಗ್ ಇದೆಯಲ್ಲ, ಫುಲ್ಲು ಪಾರ್ಕಲ್ಲಿ ಫುಲ್ಲು ಒಂದು ರೌಂಡು ಸಿಟಿಯೆಲ್ಲ ಹಾಕೊಂಡು ಬರ್ತಾರೆ. 10 ಮಿನಿಟಲ್ಲೇ ಬರ್ತಾರೆ. ಒಂದು 10 ಮಿನಿಟ್ ಬಂದಾಗ ಒಂದು 50 ರೂಪಾಯಿ ಕಟ್ಟಬೇಕು. ತುಂಬ ಜನ ಹೋಗ್ತಾರೆ. ಬನ್ನಿ, ಅದರಲ್ಲಿ ನಾನು ತೋರಿಸ್ತೀನಿ ನಿಮಗೆ. ನೋಡ್ತಾ ಇದ್ರಲ್ಲ, ನಮ್ಮ ರಾಷ್ಟ್ರ ಲಾಂಛನ, ನಮ್ಮ ಬಾವುಟ ಹಾರ್ತಾ ಇದೆ ನಮ್ಮ ಗಾಂಧಿ ಪಾರ್ಕಲ್ಲಿ ಶಿವಮೊಗ್ಗದಲ್ಲಿ. ನೋಡ್ತಾ ಇರಲ್ಲ ಮೇಲ್ಗಡೆ ಹೇಗೆಲ್ಲ ಇದೆ. ಇವತ್ತು ಹ್ಯಾಪಿ ಸಂಡೇ ಬತ್ತು ಅಂತಂದರೆ ನೋಡಿ, ಇವತ್ತು ಜನಗಳ ಸ್ವಲ್ಪ ಸಂಪರ್ಕಗಳು ಹೇಗೆಲ್ಲ ಇದೆ. ಮಾರ್ನಿಂಗ್ ಎಲ್ಲ ಬರ್ತಾರೆ ಮತ್ತು ಫುಲ್ ವಾಕ್ ಮಾಡ್ತಾರೆ. ಓಕೆನಾ? ಇದೇ ವಾತಾವರಣ ನೋಡಿ, ತೋರಿಸ್ತಾ ಬರ್ತೀನಿ. ಮಕ್ಕಳೆಲ್ಲ ಆಟ ಆಡೋದು ಜಾಗ ಎಲ್ಲ ಇದೆ. ನೀವೆಲ್ಲರೂ ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ವಾತಾವರಣ, ಹೇಗೆಲ್ಲ ಫೆಸಿಲಿಟಿಗಳಿದೆ. ಓಕೆನಾ? ಕಡೆ ಮೀಟಿಂಗ್ ಮಾಡ್ತಾ ಇದ್ದಾರೆ ಮೆಂಬರ್ಸ್ ಎಲ್ಲ. ನೋಡ್ತಾ ಇದ್ದೀರಾ ಮಕ್ಕಳು ಆಟ ಆಡೋ ನೋಡಿ, ಮಕ್ಕಳು ಆಟ ಆಡೋ ಜಾಗನೂ ಇದೆ ಅಲ್ಲಿ. ಮಕ್ಕಳು ಆಟ ಆಡೋದು ಎಲ್ಲ ಎಲ್ಲ ಇದೆ ಉದ್ಯಾನವನದಲ್ಲಿ. ನೋಡಿ, ನಮ್ಮ ರಾಷ್ಟ್ರ ಲಾಂಛನ ನಮ್ಮ ಹಾರಾಡ್ತಾ ಇದೆ ನಮ್ಮ ಉದ್ಯಾನವನದಲ್ಲಿ. ಹೇಗೆಲ್ಲ ಇದೆ ವಾತಾವರಣ ನೋಡ್ತಿರಲ್ಲ. ಇದೇ ನಮ್ಮ ಗಾಂಧಿ ಪಾರ್ಕ್ ಅಂತ ನಮ್ಮ ಶಿವಮೊಗ್ಗದಲ್ಲಿ ಹೇಳ್ತೀವಿ. ದೊಡ್ಡ ಪಾರ್ಕ್ ಅಂದರೆ ಗಾಂಧಿ ಪಾರ್ಕ್ ನಮ್ಮ ಶಿವಮೊಗ್ಗದಲ್ಲಿ. ಓಕೆನಾ? 10 ರೂಪಾಯಿ ಟಿಕೆಟ್ ಕೊಟ್ಟು ತೊಗೊಂಡಿದ್ದೀನಿ. ಒಳಗಡೆ ರೌಂಡ್ ಮಾಡ್ತಾಯಿದ್ದೀನಿ, ಹೇಗೆಲ್ಲ ಇದೆ ಫೆಸಿಲಿಟಿಗಳು ಅಂತ ನೋಡ್ತಿದ್ರೆ ಎಲ್ಲರೂ. ಬನ್ನಿ ನೋಡ್ಕೊಬರೋಣ. ನೋಡ್ತಿದ್ರಲ್ಲ, ಎಲ್ಲ ಬುಲೆಟ್ ಟ್ರೈನಲ್ಲಿ ಎಲ್ಲ ರೌಂಡ್ ಮಾಡ್ಕೊಂಡು ಎಲ್ಲ ವಾಕಿಂಗ್ ಮಾಡ್ಕೊ ಬರ್ತಾಯಿದ್ದಾರೆ, ಎಲ್ಲ ಹೋಗಿ ಬರ್ತಾಯಿದ್ದಾರೆ. ಈಗ ತಾನೇ ಹೋಗಿದೆ ಬುಲೆಟ್ ಟ್ರೈನು. ಬನ್ನಿ ನೋಡ್ಕೊಬರೋಣ ಬುಲೆಟ್ ಟ್ರೈನ್ ಎಲ್ಲ ಹೇಗೆಲ್ಲ ಇದೆ. ನೋಡ್ತಾಯಿದ್ರೆ ಫ್ರೆಂಡ್ಸ್, ಹೇಗೆಲ್ಲ ಇದೆ ನಮ್ಮ ಶಿವಮೊಗ್ಗದಲ್ಲಿ.
ಇದು ಬುಲೆಟ್ ಟ್ರೈನ್ ಅಂತ ಹೇಳ್ತೀವಿ. ಇದು ಬುಲೆಟ್ ಟ್ರೈನ್ ಅಂತಂದರೆ ಇದು ಒಂದು ರೌಂಡು, ಓಕೆನಾ? ಒಂದು ರೌಂಡು ಹೋಗಿ ಬರುತ್ತೆ. ಒಂದು 50 ರೂಪಾಯಿ ಕಟ್ಟಬೇಕು. ಇಲ್ಲಿ ಬಂದಿದ್ದೀನಿ, ಎಲ್ಲ ವೇಟಿಂಗ್ ಲಿಸ್ಟು, ಓಕೆನಾ? ಇಲ್ಲೆಲ್ಲ ತಿನ್ನೋ ಪದಾರ್ಥಗಳು ಚುರುಮುರಿ ಎಲ್ಲ ಇಟ್ಟಿದ್ದಾರೆ ಇಲ್ಲಿ, ನೋಡ್ತಿದ್ರಲ್ಲ ತಿನ್ನೋದು ಫೆಸಿಲಿಟಿಗಳು, ಓಕೆನಾ? ಊಟದ ವ್ಯವಸ್ಥೆ ಆಗಿರ್ಬೋದು, ಜ್ಯೂಸ್ ಆಗಿರ್ಬೋದು ಎಲ್ಲ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಎಲ್ಲ ಫೆಸಿಲಿಟಿ ಇದೆ. ಬುಲೆಟ್ ಟ್ರೈನ್ ಎಲ್ಲ ಹೊಂಟಿದೆ, ನಿಮಗೆ ತೋರ್ಕೊಬರ್ತೀನಿ ಬನ್ನಿ ಅದನ್ನು ವಿಡಿಯೋನ. ನೋಡಿ ಫ್ರೆಂಡ್ಸ್, ಕೆರೆ ಎಲ್ಲ ಹೇಗಿದೆ, ಯಾವ ರೀತಿ ಎಲ್ಲ ಮಾಡಿದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ ನೋಡ್ತಿರಲ್ಲ ಫ್ರೆಂಡ್ಸ್. ಎಲ್ಲ ಅನುಕೂಲಗಳು ಮಾಡಿದ್ದಾರೆ. ಕೆರೆ ಥರ ಕಾಣ್ತಾ ಇದೆಯಲ್ಲ, ಇಲ್ಲಿ ಹಾವುಗಳು ಇರಬಹುದು ಅಂತ, ಹಾವು ಇಲ್ಲ ಅನಿಸುತ್ತೆ, ಯಾಕೆಂದರೆ ಹಾವುಗಳು ಇಡಲಿಕ್ಕೆ ಬಿಡಲ್ಲ ಇಲ್ಲಿ ಗಾಂಧಿ ಪಾರ್ಕಲ್ಲಿ ಎಲ್ಲ. ಯಾಕೆಂದರೆ ಎಲ್ಲ ಮಕ್ಕಳುಗಳೆಲ್ಲ ಓಡಾಡ್ತಾ ಇರ್ತಾರೆ, ಹಾವುಗಳು ಇರ್ಲಿಕ್ಕೆ ಬಿಡಲ್ಲ ಇಲ್ಲಿ. ನೋಡ್ತಿರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ. ಮುರಿಯಬಾರದು ಅಂತ ನೋಡಿ, ಯಾವುದೇ ರೀತಿ ಇಲ್ಲಿ ಮರಗಳಾಗಲಿ ಏನೇ ಆಗಲಿ ಗಿಡ ಆಗಲಿ ಮುರಿಯಬಾರ್ದು ಅಂತ ಇಲ್ಲಿ ರೂಲ್ಸ್ಗಳು ಮಾಡಿದ್ದಾರೆ. ಆ ರೂಲ್ಸ್ ಪ್ರಕಾರ ಇಲ್ಲಿ ನಡಿಬೇಕು ನೋಡಿ. ನೋಡ್ತಾ ಇದ್ದೀರಾ, ಎಲ್ಲರೂ ಇದ್ದಾರೆ ನೋಡಿ, ಎಲ್ಲ ಕೂತ್ಕೊಂಡು ವೇಟಿಂಗ್ ಮಾಡ್ತಾಯಿದ್ದಾರೆ. ಬನ್ನಿ ಮುಂದೆ ಹೋಗೋಣ. ಇನ್ನು ಹೇಗೆಲ್ಲ ಮಾಡಿದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ ಉದ್ಯಾನವನ ಹೇಗಿದೆ ಗಾಂಧಿ ಪಾರ್ಕ್ ಅಂತ. ಕಸದ ಬುಟ್ಟಿಯನ್ನು ಉಪಯೋಗಿಸಿ ನೋಡಿ, ಬುಟ್ಟಿ ಇದೆ, ಯಾರು ಕೆಳಗಡೆ ಹಾಕ್ಬಾರ್ದು, ಎಲ್ಲ ಬುಟ್ಟಿಗೆ ಹಾಕಬೇಕು. ಏನೇ ತಿಂದರು ಉಂಡ್ರು ಬುಟ್ಟಿಗೆ ಹಾಕಬೇಕು ವೇಸ್ಟನ್ನು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಪಾಲನೆ ಮಾಡಬೇಕು ರೂಲ್ಸಲ್ಲಿ, ಓಕೆನಾ? ಇಲ್ಲಿ ಸೆಕ್ಯೂರಿಟಿಗಳು ಅಷ್ಟು ಇಲ್ಲ ಅಂತ ಅನಿಸುತ್ತೆ, ಕಮ್ಮಿ ಇದ್ದಾರೆ ಇಲ್ಲಿ. ನಮ್ಮ ಕೂತ್ಕೊಳ್ಳೋಕ್ಕೆ ವಾತಾವರಣ, ಮಲಗಕ್ಕೆ ಜಾಗ ನೋಡಿ, ಒಬ್ಬರು ಮಲಗಿದ್ದಾರೆ. ಹೇಗೆಲ್ಲ ಇದೆ ನಮ್ಮ ಶಿವಮೊಗ್ಗದಲ್ಲಿ ವಾತಾವರಣ. ಉದ್ಯಾನವನ ಅಂದರೆ ಈ ರೀತಿ ಇರಬೇಕು ನೋಡಿ. ಉದ್ಯಾನವನ ಅಂದರೆ ಈ ರೀತಿ ಎಲ್ಲ ಗೋರ್ಮೆಂಟ್ ಫೆಸಿಲಿಟಿ ಎಲ್ಲ ಮಾಡಿದ್ದಾರೆ. ನೋಡ್ತಿರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ, ಈ ರೀತಿ ಎಲ್ಲ ಇದೆ ಮಾಡಿದ್ದಾರೆ ನಮ್ಮ ಶಿವಮೊಗ್ಗದಲ್ಲಿ ವಾತಾವರಣದಲ್ಲಿ ಹೇಗೆಲ್ಲ ಇದೆ ಅಂತ ನೋಡ್ತಾ ಇದ್ರಲ್ಲ. ಇದೇ ಬುಲೆಟ್ ಟ್ರೈನು. 50 ರೂಪಾಯಿ ಕೊಟ್ಟರೆ 10 ನಿಮಿಷದಲ್ಲೇ ಒಂದು ರೌಂಡ್ ಸುತ್ತಾರೆ. ನಮ್ಮ ಗಾಂಧಿ ಪಾರ್ಕ್ ಎಷ್ಟು ಕಿಲೋಮೀಟ್ರ್ ಇದೆ ಅಂತಂದರೆ ಅಷ್ಟು ಕಿಲೋಮೀಟ್ರು ಒಂದು ರೌಂಡು, ಫುಲ್ಲು ಕಾಂಪೌಂಡ್ ಸೈಡು ಒಂದು ರೌಂಡು ಬರುತ್ತೆ. ಇದೇ ಬುಲೆಟ್ ಟ್ರೈನ್ ನೋಡಿ ನಮ್ಮ ಶಿವಮೊಗ್ಗದಲ್ಲಿ. ಎಲ್ಲರೂ ಹೋಗಿ ಬರ್ತಾರೆ. 50 ರೂಪಾಯಿ ಕಟ್ಟಬೇಕು ಇದಕ್ಕೆ. 50 ರುಪೀಸ್ ಕಟ್ಟರೆ ಹೋಗ್ಬೋದು ನೋಡಿ. ಇದರಲ್ಲಿ ನೋಡ್ತಾರಲ್ಲ, ಇದೇ ಬುಲೆಟ್ ಟ್ರೈನು. ಟ್ರೈನ್ ಥರನೇ ಇದೆಯಲ್ಲ, ಟ್ರೈನ್ ಥರ ಇದೆ ಅಂತ ಅಂದರೆ ಇದು ಸುಮಾರು ಹಳೆ ಇದು ಇತ್ತಲ್ಲ, ಕಲ್ಲಿದ್ದಲು ಮಾಡ್ತಿದ್ರಲ್ಲ, ಆ ರೀತಿ ಅನಿಸುತ್ತೆ ನೋಡಿದ ತಕ್ಷಣ. ಟ್ರೈನ್ಗಳು ನೋಡಿದ್ರಲ್ಲ ಹೇಗಿತ್ತು ಅಂತ ಹಳೇದು, ಆ ರೀತಿಯೇ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ನೋಡ್ರಲ್ಲ ಫ್ರೆಂಡ್, ನಮ್ಮ ಗಾಂಧಿ ಪಾರ್ಕು ಉದ್ಯಾನವನ ಹೇಗಿತ್ತು ನಮ್ಮ ಶಿವಮೊಗ್ಗದಲ್ಲಿ ಅಂತ ನೋಡ್ಕೊ ಬಂದ್ರಲ್ಲ. ಸ್ವಲ್ಪ ಜಾಸ್ತಿ ಮಾಡಲಿಲ್ಲ ವಿಡಿಯೋಸು, ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಓಕೆನಾ? ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ಅದರಲ್ಲಿ ಏನಾರ ವೀಡಿಯೋಸಲ್ಲಿ ತಪ್ಪು ಮಾಡಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ಹಾಕ್ಕೊಂಡು ಎಲ್ಲರೂ ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ. ಎಂಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ, ಓಕೆನಾ?